ನಮಸ್ಕಾರ. ನಮ್ಮ ಹೊಲಗಳಲ್ಲಿ ನಾವು ಬಳಸೋ ಸಕ್ಕರೆ ತರ ಕಾಣೋ ಈ ಯೂರಿಯಾ ಇದೆಯಲ್ಲ, ಇದೊಂಥರ ನಮ್ಮ ಹೀರೋ ಇದ್ದಾಗೆ. ಆದ್ರೆ ಇದರ ನಿಜವಾದ ಕಥೆ ಏನು? ಮಣ್ಣಿಗ್ ಹಾಕಿದ್ಮೇಲೆ ಇದು ಮಾಡೋ ಮ್ಯಾಜಿಕ್ ಆದ್ರೂ ಏನು? ಬನ್ನಿ, ಈ ಬಿಳಿ ಮುತ್ತಿನ ಸಾಹಸವನ್ನ ಒಟ್ಟಿಗೆ ಸೇರಿ ನೋಡೋಣ.
ಸರಿ, ಮೊದಲಿದನ್ನ ಎಕ್ದಮ್ ಸರಳವಾಗಿ ಅರ್ಥ ಮಾಡ್ಕೊಂಡ್ಬಿಡೋಣ. ಈಗ ನೋಡಿ, ಡಿಎಪಿ ಗೊಬ್ಬರ ಇದೆಯಲ್ಲ, ಅದನ್ನೊಂದು ದೊಡ್ಡ ಐಷಾರಾಮಿ ಕಾರು ಅಂತ ಅಂದ್ಕೊಳ್ಳಿ. ಹಾಗಾದ್ರೆ ಯೂರಿಯಾ ಅದು ನಮ್ಮ ನಿಮ್ಮ ಬೈಕ್ ಇದ್ದಾಗೆ ಪಟ್ಟಂತ ಪಿಕಪ್ ತಗೊಳ್ಳುತ್ತೆ, ಸಂದುಗೊಂದುಗಳಲ್ಲೆಲ್ಲ ನುಗ್ಗುತ್ತೆ. ಅಬ್ಬಾ, ಏನು ಚುರುಕು! ಆದ್ರೆ ಇಲ್ಲೊಂದು ಚಿನ್ನ ಎಚ್ಚರಿಕೆ ಇದೆ.
ಹೌದು ತಾನೆ? ಬೈಕ್ ಓಡಿಸುವಾಗ ಸ್ವಲ್ಪ ಯಾಮಾರಿದ್ರೂ ಜಾರಿ ಬೀಳೋ ಚಾನ್ಸ್ ಇರುತ್ತಲ್ವಾ? ಠೀಕ್ ಹಾಗೇನೆ ಯೂರಿಯಾ ಬಳಸುವಾಗ್ಲೂ ನಾವು ತುಂಬಾನೇ ಜಾಗರೂಕರಾಗಿರ್ಬೇಕು. ಹಾಗಾದ್ರೆ ಈ ಬೈಕ್ನಿಂದ ಬೀಳ್ದೆ ಅದರ ಪೂರ್ತಿ ಮೈಲೇಜನ್ನ ಹೇಗೆ ಪಡೆಯೋದು? ಬನ್ನಿ ನೋಡೋಣ.
ಮೊಟ್ಟ ಮೊದಲನೇದಾಗಿ ನಮ್ಮ ಕಥೆಯ ಹೀರೋನನ್ನೇ ನೇರವಾಗಿ ಭೇಟಿಯಾಗಿ ಬಿಡೋಣ. ಈ ಬಿಳಿ ಮುತ್ತು ನೋಡೋಕೆ ರೊಂಬ ಸಾದಾ ಅನಿಸ್ಬಹುದು, ಆದ್ರೆ ಇದ್ರೊಳಗೆ ಒಂದು ದೊಡ್ಡ ಶಕ್ತಿಯೇ ಅಡಗಿದೆ ಗೊತ್ತಾ?
ಇದೇ ನೋಡಿ ನಮ್ಮ ಹೀರೋನ ಸೂಪರ್ ಪವರ್. ಯೂರಿಯಾದಲ್ಲಿ ಬರೋಬ್ಬರಿ 46% ಸಾರಜನಕ ಅಂದ್ರೆ ನೈಟ್ರೋಜನ್ ಇರುತ್ತೆ. ಅಬ್ಬಾ, ಬೇರೆ ಯಾವ ಘನಗೊಬ್ಬರದಲ್ಲೂ ಇಷ್ಟು ಜಾಸ್ತಿ ಸಾರಜನಕ ನಮ್ಗೆ ಸಿಗೋದೇ ಇಲ್ಲ. ಇದೇ ಇದರ ಅಸಲಿ ತಾಕತ್ತು. ಹಾಗಾದ್ರೆ ಈ ಸಾರಜನಕ ಅಂದ್ರೆ ಏನು? ಅದೊಂಥರ ನಮ್ಮ ಗಿಡಗಳ ಪಾಲಿಗೆ ಬಾಡಿ ಬಿಲ್ಡರ್ ಇದ್ದ ಹಾಗೆ. ಗಿಡಗಳು ಸರ್ರನೆ ಎತ್ತರಕ್ಕೆ ಬೆಳೆಯೋಕೆ, ಒಳ್ಳೆ ದಷ್ಟಪುಷ್ಟವಾಗಿ ಕಾಣೋಕೆ, ಮತ್ತೆ ಆ ಕಣ್ಣು ಕುಕ್ಕೋ ಕಡು ಹಸಿರು ಬಣ್ಣ ಬರ್ಬೇಕಲ್ಲ, ಅದಕ್ಕೆಲ್ಲ ಇದೇ ಕಾರಣ.
ಆದ್ರೆ ಕಥೆಯಲ್ಲಿ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಈಗ ನೋಡಿ, ನಾವು ಅಕ್ಕಿಯನ್ನ ಹಸಿಯಾಗಿ ತಿನ್ನೋಕಾಗುತ್ತಾ? ಆಗಲ್ಲ ಅಲ್ವಾ? ಅದನ್ನ ಬೇಯಿಸಿ ಅನ್ನ ಮಾಡ್ಕೋಬೇಕು. ಟಿಕ್ ಅದೇ ರೀತಿ ಗಿಡಗಳು ಯೂರಿಯಾವನ್ನ ಡೈರೆಕ್ಟಾಗಿ ತಗೊಳ್ಳಲ್ಲ. ಅದು ಮೊದಲು ಮಣ್ಣಲ್ಲಿ ಚೆನ್ನಾಗಿ ಬೆಂದ ಮೇಲೇನೆ ಗಿಡಕ್ಕೆ ತಿನ್ನೋಕೆ ರೆಡಿಯಾಗೋದು. ಹಾಗಾದ್ರೆ ನಾವು ಯೂರಿಯಾವನ್ನ ಹೊಲಕ್ಕೆ ಹಾಕಿದ್ಮೇಲೆ ಏನಾಗುತ್ತೆ? ಮಣ್ಣಿನ ಕೆಳಗೆ ಒಂದು ಅದ್ಭುತವಾದ ಮ್ಯಾಜಿಕ್ ಶೋನೇ ಶುರುವಾಗ್ಬಿಡುತ್ತೆ. ಆ ಮಹಾನ್ ರೂಪಾಂತರ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಸರಿ, ಈ ಮ್ಯಾಜಿಕ್ ಶೋ ಇದೆಯಲ್ಲ, ಇದಲ್ಲಿರೋದು ಮೂರೇ ಮೂರು ಸ್ಟೆಪ್ಸ್. ತುಂಬಾ ಸಿಂಪಲ್. ಮೊದಲನೇದಾಗಿ ನೀರ್ ಕಂಡ ತಕ್ಷಣ ಪಟ್ಟಂಟ ಕರಗಿ ಹೋಗುತ್ತೆ, ಮಾಯಾ. ಇನ್ನು ಎರಡನೇ ಹಂತ, ಇಲ್ಲಿ ವೇಷ ಬದಲಾಗುತ್ತೆ. ಮಣ್ಣಲ್ಲಿ ಯೂರಿಯೇಸ್ ಅಂತ ಒಬ್ಬ ಜಾದುಗಾರ ಇರ್ತಾನ್ ನೋಡಿ, ಅವನು ಯೂರಿಯಾಗೆ ಬೇರೆ ಡ್ರೆಸ್ ಹಾಕಿ ಅಮೋನಿಯಂ ಆಗಿ ಚೇಂಜ್ ಮಾಡ್ತಾನೆ. ಇನ್ನು ಕೊನೆಯ ಮೂರನೇ ಹಂತದಲ್ಲಾಗೋದು ಭರ್ಜರಿ ಅಡಿಗೆ. ಮಣ್ಣಲ್ಲಿರೋ ನಮ್ಮ ಫ್ರೆಂಡ್ಸ್ ಅಂದ್ರೆ ಬ್ಯಾಕ್ಟೀರಿಯಾಗಳು ಈ ಅಮೋನಿಯಮನ್ನ ಗಿಡಗಳಿಗೆ ಇಷ್ಟ ಆಗೋ ನೈಟ್ರೇಟ್ ಅನ್ನೋ ಊಟವಾಗಿ ರೆಡಿ ಮಾಡಿ ಬಡಿಸ್ಬಿಡ್ತಾವೆ.
ಆದರೆ ಇಲ್ಲೊಂದು ಮುಖ್ಯವಾದ ಎಚ್ಚರಿಕೆ. ಆ ವೇಷ ಬದಲಾವಣೆ ಆಗುವಾಗ, ಅಂದ್ರೆ ಯೂರಿಯಾ ಅಮೋನಿಯಂ ಆಗಿ ಬದಲಾಗುವಾಗ, ನಾವು ಅದನ್ನ ಮಣ್ಣಿನ ಮೇಲೆ ಹಾಗೆ ಬಿಟ್ಬಿಟ್ರೆ ಸ್ವಲ್ಪ ಭಾಗ ಗ್ಯಾಸ್ ಆಗಿ ಆಕಾಶಕ್ಕೆ ಹಾರಿ ಹೋಗುತ್ತೆ. ಅಂದ್ರೆ ನಮ್ಮ ಕಷ್ಟದ ದುಡ್ಡು ಗಾಳಿಯಲ್ಲಿ ಹೋದಾಗೆ ಲೆಕ್ಕ.
ಸರಿ, ಗಿಡಕ್ಕೆ ಊಟ ಸಿಕ್ತು. ಈಗ ಆ ಶಕ್ತಿ ತಕೊಂಡು ಅದು ಏನ್ ಮಾಡುತ್ತೆ? ಗಿಡದ ಒಳಗೆ ನಡೆಯೋ ಪವಾಡವಾದ್ರೂ ಏನು? ಬನ್ನಿ, ಅದನ್ನೂ ನೋಡೋಣ.
ನೋಡಿ, ಗಿಡದೊಳಗೆ ಸಾರಜನಕದ ಕೆಲ್ಸ ಮೂರು. ಒಂದು, ಇದು ಕ್ಲೋರೋಫಿಲ್ ಕಾರ್ಖಾನೆಗಳನ್ನ ಕಟ್ಟುತ್ತೆ. ಇದರಿಂದ ಗಿಡ ಸೂರ್ಯನ ಬೆಳಕಿನಿಂದ ಜಾಸ್ತಿ ಆಹಾರ ತಯಾರಿಸುತ್ತೆ. ಎರಡು, ಇದು ಪ್ರೋಟೀನ್ ತಯಾರಿಸಿ ಕಾಂಡವನ್ನ ಉಕ್ಕಿನ ಥರ ಗಟ್ಟಿ ಮಾಡುತ್ತೆ, ಎಲೆಗಳನ್ನ ಅಗಲ ಮಾಡುತ್ತೆ. ಇನ್ನು ಮೂರನೇದು, ಇದು ಜೀವಕೋಶಗಳ ವಿಭಜನೆಗೆ ವೇಗ ಕೊಟ್ಟು ಗಿಡ ಚಿಗುರಿ ಸರ್ರನೆ ಬೆಳೆಯೋ ಹಾಗೆ ಮಾಡುತ್ತೆ.
ಆದ್ರೆ ನಮ್ಮ ಹೀರೋ ಯೂರಿಯಾದ ಈ ಪ್ರಯಾಣ ಅಷ್ಟು ಸುಲಭವಾಗಿಲ್ಲ. ದಾರಿಯಲ್ಲಿ ಕೆಲವು ಶತ್ರುಗಳು ಹೊಂಚು ಹಾಕಿ ಕೂತಿದ್ದಾರೆ. ಯಾರು ಆ ಶತ್ರುಗಳು? ಅವರಿಂದ ನಮ್ಮ ಯೂರಿಯಾವನ್ನು ಹೇಗೆ ಕಾಪಾಡಬೇಕು? ಈಗ ನೋಡೋಣ.
ಮೊದಲನೇ ಶತ್ರು ಆವೀಕರಣ. ಇದೊಂಥರ ಮಾಯವಾಗೋ ಭೂತ ಇದ್ದಾಗೆ. ಯೂರಿಯಾವನ್ನು ಬಿಸಿಲಿರೋ ಒಣಮಣ್ಣಿನ ಮೇಲೆ ಹಾಕ್ಬಿಟ್ರೆ ಸಾಕು, ಕರ್ಪೂರದ ಥರ ಫುರ್ರಂತ ಗಾಳಿಯಲ್ಲೇ ಆವಿಯಾಗ್ ಹೋಗುತ್ತೆ. ಇದರಿಂದ ನಮ್ಮ ದುಡ್ಡಿಗೆ ನೇರ ನಷ್ಟ. ಇದಕ್ಕೆ ಪರಿಹಾರ ತುಂಬಾ ಸುಲಭ. ಮಣ್ಣಲ್ಲಿ ತೇವಾಂಶ ಇದ್ದಾಗ ಹಾಕಿ ಅಥವಾ ಹಾಕಿದ ತಕ್ಷಣ ಮಣ್ಣಿನ ಜೊತೆ ಬೆರೆಸ್ಬಿಡಿ, ಅಷ್ಟೇ.
ಇನ್ನು ಎರಡನೇ ಶತ್ರು ಕೊಚ್ಚಿ ಹೋಗುವುದು. ಯೂರಿಯಾ ನೀರಿನಲ್ಲಿ ಬೇಗ ಕರಗುತ್ತೆ ನೋಡಿ, ಅದಕ್ಕೆ ನಾವು ಜಾಸ್ತಿ ನೀರು ಹಾಯಿಸಿದ್ರೆ ಅದು ಬೇರುಗಳಿಗೆ ಸಿಗದೆ ಮಣ್ಣಿನ ಆಳಕ್ಕೆ ಇಳಿದು ಹೋಗಿ ಪೂರ್ತಿ ವೇಸ್ಟ್ ಆಗುತ್ತೆ. ಇದಕ್ಕೂ ಪರಿಹಾರ ಇದೆ. ಒಂದೇ ಸಲಕ್ಕೆ ಎಲ್ಲ ಗೊಬ್ಬರ ಸುರಿಯೋ ಬದ್ಲು ಮಗುಳಿಗೆ ಊಟ ಬಡಿಸಿದ ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಕಂತುಗಳಲ್ಲಿ ಹಾಕೋದು ಜಾಣತನ. ಹಾಗಾದ್ರೆ ಈ ಶತ್ರುಗಳನ್ನೆಲ್ಲ ಸೋಲ್ಸೋದು ಹೇಗೆ? ಇಲ್ಲಿ ರೈತರಾದ ನಾವೇ ಮಾರ್ಗದರ್ಶಕರಾಗ್ಬೇಕು. ನಮ್ಮ ಜಾಣ್ಮೆಯಿಂದ ಯೂರಿಯಾದ ಒಂದೊಂದು ಬಿಳಿ ಮುತ್ತನ್ನು ಪೋಲಾಗದಂತೆ ನಮ್ಮ ಬೆಳೆಗೆ ಸಿಗೋ ಹಾಗೆ ಮಾಡಬಹುದು.
ಗೆಲ್ಲೋಕಿರೋದು ಮೂರೇ ಮೂರು ತಂತ್ರಗಳು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒಂದು, ಟೈಮಿಂಗ್, ಮಣ್ಣಲ್ಲಿ ತೇವಾಂಶ ಇದ್ದಾಗಲೇ ಹಾಕ್ಬೇಕು. ಎರಡು, ಅತಿಯಾಗಿ ತಿನ್ಸ್ಬಾರ್ದು, ಕಂತುಗಳಲ್ಲಿ ಕೊಡ್ಬೇಕು. ಇನ್ನು ಮೂರು, ಬೇವಿನ ಲೇಪಿತ ಯೂರಿಯಾ ಬಳಸಿ. ಈ ಬೇವಿನ ಕೋಟಿಂಗ್ ಇದೆಯಲ್ಲ, ಇದು ಅಡ್ಗೆ ಪ್ರಕ್ರಿಯೆಯನ್ನು ನಿಧಾನ ಮಾಡುತ್ತೆ. ಇದರಿಂದ ಗಿಡಕ್ಕೆ ನಿಧಾನವಾಗಿ ತುಂಬ ದಿನಗಳವರೆಗೂ ಊಟ ಸಿಗ್ತಾನೇ ಇರುತ್ತೆ.
ಹಾಗಾದ್ರೆ ಈ ಇಡೀ ಕಥೆಯ ಸಾರಾಂಶವಾದ್ರೂ ಏನು? ಯೂರಿಯಾ ಅನ್ನೋದು ನಮ್ಮ ಬೆಳೆಗೆ ನಾವು ಕೊಡೋ ಒಂದು ಇನ್ಸ್ಟೆಂಟ್ ಎನರ್ಜಿ ಬೂಸ್ಟ್ ಇದ್ದಾಗೆ. ಆದ್ರೆ ಒಂದ್ ವಿಷಯ ನೆನ್ಪಿರ್ಲಿ, ಈ ಬೂಸ್ಟ್ ಅನ್ನು ಜಾಗರೂಕತೆಯಿಂದ ಸರಿಯಾದ ವಿಧಾನದಲ್ಲಿ ಕೊಡ್ಬೇಕು. ಇಲ್ಲಾಂದ್ರೆ ಅದು ಗಾಳಿ ಅಥವಾ ನೀರಿನ ಪಾಲಾಗಿ ವ್ಯರ್ಥವಾಗಿ ಹೋಗುತ್ತೆ.
ಸರಿ, ಹೋಗು ಮುನ್ನ ನಿಮಗೊಂದು ಕುತೂಹಲದ ಪ್ರಶ್ನೆ. ಇತ್ತೀಚೆಗೆ ಎಲ್ಲೆಲ್ಲೋ ನ್ಯಾನೋ ಯೂರಿಯಾ ಬಗ್ಗೆನೇ ಮಾತು. ಒಂದು ಬಾಟಲ್ ನ್ಯಾನೋ ಯೂರಿಯಾ ಒಂದು ಚೀಲ ಗೊಬ್ಬರಕ್ಕೆ ಸಮ ಅಂತ ಹೇಳ್ತಾರಲ್ಲ, ಅದು ನಿಜಾನಾ? ಅದ್ರ ಹಿಂದಿರೋ ವಿಜ್ಞಾನವಾದ್ರೂ ಏನು? ಇದರ ಬಗ್ಗೆ ಮುಂದೊಂದಿನ ಮಾತಾಡೋಣ. ಅಲ್ಲಿಯವರೆಗೂ ಯೋಚನೆ ಮಾಡ್ತಾ ಇರಿ.